ಹುರಿದ ಅಕ್ಕಿ ತಂಬಿಟ್ಟು ಮಾಡಲು ಸಮ ಪ್ರಮಾಣದ ಹುರಿದ ಅಕ್ಕಿ ಮತ್ತು ಕಡಲೆಯನ್ನು ಪುಡಿ ಮಾಡಿಸಿಕೊಳ್ಳಬೇಕು. ಕಡಲೆ ಮತ್ತು ಪಪ್ಪನ್ನು ರೆಡಿ ಮಾಡಿಕೊಳ್ಳಬೇಕು. ಹುರಿದ ಬಿಳಿ ಎಳ್ಳು ಮತ್ತು ಶೇಂಗಾವನ್ನು ಪುಡಿ ಮಾಡಿಟ್ಟುಕೊಳ್ಳಬೇಕು. ಅದಕ್ಕೆ ಕೊಬ್ಬರಿ ತುರಿ, ಏಲಕ್ಕಿ ಪುಡಿ, ಬೆಲ್ಲವನ್ನು ಒಲೆಯ ಮೇಲಿಟ್ಟು ಕುದಿಸಿಕೊಳ್ಳಬೇಕು. ಪಾಕ ಬರಿಸಬಾರದು. ಬೆಲ್ಲ ಕರಗಿ ಒಂದೆರಡು ಕುದಿ ಬಂದರೆ ಸಾಕು. ಅದನ್ನು ಶುದ್ಧವಾಗಿ ಸೋಸಿಕೊಂಡು ಒಂದೆಡೆ ತೆಗೆದಿಟ್ಟುಕೊಳ್ಳುವುದು. ಆ ಪುಡಿಗೆ ಎಲ್ಲ ಸಾಮಗ್ರಿಗಳನ್ನು ಹಾಕಿ ಚೆನ್ನಾಗಿ ಮಿಶ್ರಣ ಮಾಡುವುದು. ಮಿಶ್ರಣ ಮಾಡಿದ ಪುಡಿಗೆ ಬೆಲ್ಲದ ಪಾಕವನ್ನು ಹಾಕಿ ಉಂಡೆಯನ್ನು ಕಟ್ಟುವುದು. ಈಗ ಹುರಿದ ಅಕ್ಕಿ.